G B C YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿ ಮಕ್ಕಳೇ, ನಾವಿಂದು ಘಟಕ ಎಂಟು ವಾಸ್ತವ ಸಂಖ್ಯೆಗಳ ಎರಡನೇ ಅವಧಿಗೆ ನಿಮ್ಮನ್ನೆಲ್ಲರನ್ನು ಕೂಡ ಮತ್ತೊಮ್ಮೆ ಸ್ವಾಗತಿಸುತ್ತಿದ್ದೇನೆ. ಮಕ್ಕಳೇ, ನಾವು ಈ ಇಂದಿನ ಅವಧಿಯಲ್ಲಿ ವಾಸ್ತವ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳ ಘಟಕದಲ್ಲಿ ಯೂಕ್ಲಿಡನ್ ಅನುಪ್ರಮೇಯ A is equal to B Q plus R ಈ ವಿಷಯದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಯೂಕ್ಲಿಡ್ಡನ ಭಾಗಾಕಾರ ಕ್ರಮವಿಧಿಯು ಅದರ ಹೆಸರೇ ಸೂಚಿಸುವಂತೆ ಪೂರ್ಣಾಂಕಗಳ ಭಾಗಾಕಾರಕ್ಕೆ ಸಂಬಂಧಿಸಿದ್ದಾಗಿದೆ. ಇದರ ಪ್ರಕಾರ ನಾವು ಯಾವುದೇ ಧನಪೂರ್ಣಾಂಕ ಎಯನ್ನು ಇನ್ನೊಂದು ಧನಪೂರ್ಣಾಂಕ ಬಿ ಇಂದ ಭಾಗಿಸಿದಾಗ ಉಳಿತಕ್ಕಂಥ ಶೇಷ ಆರ್ ಎಂಬತಕ್ಕಂಥದ್ದು ಯಾವಾಗಲೂ ಭಾಜಕ ಬಿಗಿಂತ ಕಡಿಮೆ ಆಗಿರುತ್ತೆ. ಅಂದರೆ ದತ್ತ ಧನಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ A is equal to B Q plus R ಅಂದರೆ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷಗೆ ಸರಿಹೊಂದುವಂತೆ ಕ್ಯೂ ಮತ್ತು ಆರ್ ಎಂಬ ಎರಡು ಅನನ್ಯ ಪೂರ್ಣಾಂಕಗಳಿರುತ್ತವೆ. ಇಲ್ಲಿ zero less than or equal to R less than B ಆಗಿರುತ್ತದೆ. ಈ ಇಂಥ ಒಂದು ಪ್ರಮ ಇದರ ಬಗ್ಗೆ ನಾವು ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯವನ್ನು ಉಪಯೋಗಿಸಿ ಇದರ ಮೇಲೆ ನಾವು ಮಾಸ ಕಂಡುಹಿಡಿತಕ್ಕಂಥ ಲೆಕ್ಕಗಳನ್ನು ನಾವು ತಿಳ್ಕೊಂಡಿದ್ವಿ ಮತ್ತು ಇದಕ್ಕೆ ಸಂಬಂಧಪಟ್ಟ ಅನೇಕ ವಿಷಯಗಳನ್ನು ನಾವು ತಿಳ್ಕೊಂಡಿದ್ವಿ ಮಕ್ಕಳೇ. ಮಕ್ಕಳೇ ಮತ್ತು ಅಂಕಗಣಿತದ ಮೂಲ ಪ್ರಮೇಯದ ಬಗ್ಗೆ ತಿಳ್ಕೊಂಡಿದ್ವಿ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಗುಣಲಬ್ಧವಾಗಿ ವ್ಯಕ್ತಪಡಿಸುವಿಕೆ ಅಥವಾ ಅಪವರ್ತಿಸುವಿಕೆ. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ನಾವು ಈ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ ಮಕ್ಕಳೇ, ಅಂಕಗಣಿತದ ಮೂಲ ಪ್ರಮೇಯ ಎಂಬತಕ್ಕಂಥದ್ದು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಗುಣಲಬ್ಧವಾ ಗುಣಲಬ್ಧವಾಗುವಂತೆ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಎಂಬ ವಿಷಯವನ್ನು ನಾವು ತಿಳ್ಕೊಂಡಿದ್ವಿ. ಮತ್ತು ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೂಡ ತಿಳ್ಕೊಂಡಿದ್ವಿ ಮಕ್ಕಳೇ. ಅವಿಭಾಜ್ಯ ಅಪವರ್ತನಗಳಾಗಿ ಯಾವ ರೀತಿ ವ್ಯಕ್ತಪಡಿಸಬೇಕು ಎಂಬುದನ್ನು ತಿಳ್ಕೊಂಡಿದ್ವಿ. ಈ ದಿನ ನಾವು ಇನ್ನು ಮುಂದುವರಿದು ಇದಕ್ಕೆ ಸಂಬಂಧಪಟ್ಟ ಕೆಲವು ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ ಮಕ್ಕಳೇ. ಮಕ್ಕಳೇ, ಈ ಉದಾಹರಣೆಯನ್ನು ಗಮನಿಸಿ. ಆರು ಮತ್ತು ಇಪ್ಪತ್ತರ ಲಾಸ ಮತ್ತು ಮಾಸ ಆವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆರು ಮತ್ತು ಇಪ್ಪತ್ತರ ಲಾಸಾನು ಕಂಡುಹಿಡಿಬೇಕು ಮತ್ತು ಮಾಸಾನು ಕಂಡುಹಿಡಿಬೇಕು, ಆದರೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕು. ಹಾಗಾದರೆ ಮಕ್ಕಳೇ, ಈ ಲೆಕ್ಕವನ್ನು ಬಿಡಿಸೋಣವೇ? ಆರು ಮತ್ತು ಇಪ್ಪತ್ತು, ಆರನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋದಾದರೆ ಇದನ್ನೇನಂತ ಬರೀಬೋದು ಮಕ್ಕಳೇ? ಮೂರು ಇಂಟು ಎರಡು. ಹಾಗಾದರೆ ಇಪ್ಪತ್ತನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋದಾದರೆ ನೋಡಿ ಮಕ್ಕಳೇ, ನಮಗೆ ನೇರವಾಗಿ ನಿಮಗೆ ಬರೆಯೋಕ್ಕೆ ಆಗದೇ ಇದ್ದಾಗ ಈ ರೀತಿ ನೇರ ಈ ರೀತಿ ಅಪವರ್ತನ ಮಾಡಿಕೊಳ್ಬೋದು. ಎರಡತ್ತಲೇ ಇಪ್ಪತ್ತು, ಎರಡತ್ತಲೇ ಇಪ್ಪತ್ತು, ಎರಡೈದಲೇ ಹತ್ತು ಮತ್ತು ಐದೊಂದಲೇ ಐದು. ಹಾಗಾಗಿ ಇಪ್ಪತ್ತನ್ನು ನಾವೇನಂತ ಬರಿಬೋದು ಅಂದರೆ ಇಲ್ಲಿ ಎರಡು ಎರಡು ಸಲ ಇರೋದ್ರಿಂದ ಎರಡರ ವರ್ಗ ಎರಡು ಸ್ಕ್ವೇರ್ ಇಂಟು ಐದು ಅಂತ ಬರಿಬೋದು ಮಕ್ಕಳೇ. ಹಾಗಾದರೆ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ವಿ ಸಂಯುಕ್ತ ಸಂಖ್ಯೆಯನ್ನು.
ಮಕ್ಕಳೇ, ಮಾಸ ಆ ಅಂತಕ್ಕಂಥದ್ದು ಇಲ್ಲಿ ಆರು ಮತ್ತು ಇಪ್ಪತ್ತರ ಮಾಸ ಆ ಇದರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು ಯಾವುದು ಅನ್ನೋದನ್ನು ನೋಡ್ಕೊಳ್ಳೋಣ. ನೋಡಿ, ಐದು ಎರಡರಲ್ಲೂ ಸಾಮಾನ್ಯವಾಗಿಲ್ಲ ಮತ್ತು ಮೂರು ಅಂತಕ್ಕಂಥ ಸಂಖ್ಯೆ ಸಾಮಾನ್ಯವಾಗಿಲ್ಲ, ಎರಡು ಸ್ಕ್ವೇರ್ ಸಾಮಾನ್ಯವಾಗಿಲ್ಲ, ಆದರೆ ಎರಡು ಸಾಮಾನ್ಯವಾಗಿದೆ. ಹಾಗಾಗಿ ಮಾಸ ಅಂತಕ್ಕಂಥದ್ದು ಎರಡು. ಅಂದರೆ ನಮಗಿಲ್ಲಿ ಆರು ಕಮ ಇಪ್ಪತ್ತು ಇವುಗಳ ಮಾಸ ಆ is equal to ಎರಡು ಅಂತ ಆಗಿದೆ. ಹಾಗಾದರೆ ಮಕ್ಕಳೇ, ಆರು ಮತ್ತು ಇಪ್ಪತ್ತರ ಲಾಸ ಆ ಲಾಸ ಅಂತಕ್ಕಂಥದ್ದು ಸಾಮಾನ್ಯ ಅಪವರ್ತನಗಳು ಮೊದಲು ಬರ್ಕೊಂಡು ಆಮೇಲೆ ಸಾಮಾನ್ಯವಲ್ಲದ ಅಪವರ್ತನಗಳ ಇವುಗಳ ಗುಣಲಬ್ಧವೇ ಲಾಸ ಆಗಿರುತ್ತೆ. ಈ ಸಾಮಾನ್ಯ ಅಪವರ್ತನ ಯಾವುದು? ಎರಡು. ಸಾಮಾನ್ಯ ಅಪವರ್ತನ ಎರಡು, ಅದು ಒಂದು ಸಲ ಬರ್ಕೊಂಡ್ವಿ. ಸಾಮಾನ್ಯವಲ್ಲದ ಅಪವರ್ತನಗಳು ಯಾವ್ಯಾವು? ಮೂರು ಮತ್ತು ಐದು. ಹಾಗಾಗಿ ಇವೆಲ್ಲವುಗಳ ಗುಣಲಬ್ಧ ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು. ಆದ್ದರಿಂದ ಮಾಸ ಆರು ಮತ್ತು ಇಪ್ಪತ್ತರ ಮಾಸ ಎರಡಾಗುತ್ತದೆ, ಆರು ಮತ್ತು ಇಪ್ಪತ್ತರ ಲಾಸ ಮೂವತ್ತು ಆಗುತ್ತದೆ. ಇದನ್ನು ನಾವು ಅವಿಭಾಜ್ಯ ಅಪವರ್ತನಗಳ ವಿಧಾನ ಅಂತೇಳಿ ಕರಿತೀವಿ. ಆರು ಮತ್ತು ಇಪ್ಪತ್ತರ ಮಾಸ ಎರಡು, ಆರು ಮತ್ತು ಇಪ್ಪತ್ತರ ಲಾಸ. ಮಕ್ಕಳೇ, ನಾವು ಸಾಮಾನ್ಯ ಸಂಖ್ಯೆ ಮತ್ತು ಸಾಮಾನ್ಯವಲ್ಲದ ಸಂಖ್ಯೆ ಅಂದಾಗ ಎರಡು ಮತ್ತು ಎರಡು, ಎರಡು ಸ್ಕ್ವಯರ್ ಗರಿಷ್ಠ ಘಾತ ತೆಗೆದುಕೊಳ್ಬೇಕಾಗುತ್ತೆ ಲಾಸದಲ್ಲಿ, ಇಂಟು ಮೂರು ಮತ್ತು ಐದು ಒಂದು ಸಲ ಇದೆ. ಹಾಗಾಗಿ ನಾಲ್ಕು, ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಇಲ್ಲಿ ಅರುವತ್ತು ಅಂತಕ್ಕಂಥದ್ದು ಮಾಸ ಆಗುತ್ತೆ ಮಕ್ಕಳೇ. ಮಕ್ಕಳೇ, ನಾವೀಗ ನೋಡಿದ್ವಿ ಮಾಸ ಎರಡು ಮತ್ತು ಲಾಸ ಅರುವತ್ತು ಅಂತೇಳಿ. ಯಾವುದೇ ಎರಡು ಧನಪೂರ್ಣಾಂಕಗಳು ಎ ಮತ್ತು ಬಿಗಳಿಗೆ ಮಾಸ ಎ ಬಿ ಇಂಟು ಲಾಸ A B is equal to A into B ಆಗಿರುತ್ತದೆ. ಮಕ್ಕಳೇ, ಇಲ್ಲಿ ಗಮನಿಸಿ, ನಮಗೆ ಮಾಸ ಮತ್ತು ಲಾಸಗಳ ಗುಣಲಬ್ ಮಾಸ ಎರಡು, ಲಾಸ ಅರುವತ್ತು, ಇವೆರಡರ ಗುಣಲಬ್ಧ ನೂರ ಇಪ್ಪತ್ತು. ಮಾಸ ಮತ್ತು ಲಾಸಗಳ ಗುಣಲಬ್ಧ ಎರಡು ಇಂಟು ಅರುವತ್ತು ನೂರ ಇಪ್ಪತ್ತು. ಅದೇ ರೀತಿ ಸಂಖ್ಯೆಗಳ ಗುಣಲಬ್ಧವನ್ನು ನಾವು ಮಾಡಿದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ಆರು ಮತ್ತು ಇಪ್ಪತ್ತು, ಇಪ್ಪತ್ತಾರಲೆ ಅಲ್ಲೂ ಕೂಡ ನೂರ ಇಪ್ಪತ್ತಾಗುತ್ತೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಯಾವುದೇ ಎರಡು ಧನಪೂರ್ಣಾಂಕಗಳು ಎ ಮತ್ತು ಬಿಗಳಿಗೆ ಮಾಸ ಎ ಬಿ ಇಂಟು ಲಾಸ ಎ ಬಿ ಅಂದರೆ ಎರಡು ಇಂಟು ಅರುವತ್ತು ನೂರ ಇಪ್ಪತ್ತಾರು ಸಮ ಆಯಿತು. ಯಾವುದಕ್ಕೆ ಸಮ ಆಯಿತು? ಎ ಇಂಟು ಬಿ, ಆ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಯಿತು. ಹಾಗಾಗಿ ಮಾಸ ಇಂಟು ಲಾಸ is equal to ಯಾವುದೇ ಎರಡು ಧನಪೂರ್ಣಾಂಕಗಳ ಎ ಮತ್ತು ಬಿಗಳಿಗೆ ಮಾಸ ಎ ಬಿ ಇಂಟು ಲಾಸ A B is equal to A into B ಆಗಿರುತ್ತದೆ.
ಮಕ್ಕಳೇ, ಈ ಕೆಳಗಿನ ಪ್ರತಿಯೊಂದು ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಇಲ್ಲಿ ಮೊದಲನೇ ಸಂಖ್ಯೆ ನೂರ ನಲವತ್ತು. ಇದನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಬೇಕು ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆ ನೂರ ನಲವತ್ತನ್ನು ನಾವು ಅಪವರ್ತನ ಮಾಡೋಣ ಮಕ್ಕಳೇ. ಹಾಗಾದರೆ ನೂರ ನಲವತ್ತನ್ನು ನಾವು ಅಪವರ್ತಿಸಿ ಅಪವರ್ತಿಸಿದಾಗ ನೂರ ನಲವತ್ತನ್ನು ನಾವೇನಂತ ಬರಿಬೋದು? ಎರಡು ಏಳೇ ಹದಿನಾಲ್ಕು ಸೊನ್ನೆ ಎಪ್ಪತ್ತಾಯಿತು. ನೆಕ್ಸ್ಟ್ ಮತ್ತೆ ಎರಡರಿಂದ ಭಾಗ ಆಗುತ್ತೆ. ಎರಡು ಮೂರಲೆ ಆರು, ಒಂದು ಉಳಿತು ಹತ್ತಾತು, ಎರಡು ಐದಲೆ ಹತ್ತು, ಏಳು ಐದಲೆ ಮೂವತ್ತೈದು ಅಥವಾ ಐದು ಏಳಲೆ ಮೂವತ್ತೈದು ಅಂತ ಆಯಿತು. ಹಾಗಾದರೆ ನೂರ ನಲವತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಬೇಕು ಅಂದರೆ ನೂರ ನಲವತ್ತು is equal to ಏನಂತ ಬರಿಬೋದು? ಎರಡರ ವರ್ಗ ಅಂದರೆ ಎರಡು ಸ್ಕ್ವಯರ್ ಇಂಟು ಐದು ಇಂಟು ಏಳು ಎಂಬುದಾಗಿ ನಾವು ಬರಿಬೋದು. ಹಾಗಾಗಿ ನೂರ ನಲವತ್ತನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದಾದರೆ ಎರಡು ಸ್ಕ್ವಯರ್ ಅಂದರೆ ನಾಲ್ಕು ಇಂಟು ಐದು, ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತೇಳನೇ ನೂರ ನಲವತ್ತು ಎಂಬುದಾಗಿ ನಾವಿಲ್ಲಿ ಬರಿಬೋದು ಮಕ್ಕಳೇ. ಅದೇ ರೀತಿ ಅಲ್ಲಿ ನೂರ ಐವತ್ತಾರನ್ನು ವ್ಯಕ್ತಪಡಿಸಲು ಹೇಳಿದ್ದಾರೆ. ಎರಡನೇ ಲೆಕ್ಕ ನೂರ ಐವತ್ತಾರನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದಾದರೆ ನೂರ ಐವತ್ತಾರನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ನೂರ ಐವತ್ತಾರನ್ನು ನಾವು ಬರೀತಾ ಹೋಗೋಣ. ಎರಡೊಂದಲೇ ಆರು ಬಿಡಿ ಸ್ಥಾನದಲ್ಲಿರೋದ್ರಿಂದ ಎರಡರಿಂದ ಭಾಗ ಆಗುತ್ತೆ. ಎರಡು ಏಳಲೆ ಹದಿನಾಲ್ಕು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು. ಹಾಗಾದರೆ ಇಲ್ಲಿ ಪುನಃ ಎರಡರಿಂದ ನಾವು ಭಾಗಾಕಾರ ಮಾಡೋದಾದರೆ ಎರಡು ಮೂರಲೆ ಆರು, ಎರಡು ಒಂಬತ್ತಲೆ ಹದಿನೆಂಟು, ನೆಕ್ಸ್ಟು ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಹಾಗಾಗಿ ಮೂರು ಇಂಟು ಮೂರೊಂದಲೆ ಮೂರು, ಮೂರು ಮೂರಲೆ ಒಂಬತ್ತು, ಹದಿಮೂರು ಎಂಬುದು ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ನೂರ ಐವತ್ತಾರನ್ನು ಮಕ್ಕಳೇ ನಾವು ಯಾವ ರೀತಿ ಬರಿಬೋದು? ನೂರ ಐವತ್ತಾರು is equal to ಏನಂತ ಬರಿಬೋದು? ಎರಡರ ವರ್ಗ ಎರಡು ಸ್ಕ್ವಯರ್ ಇಂಟು ಮೂರು ಇಂಟು ಹದಿಮೂರು. ಇದು ನೂರ ಐವತ್ತಾರನ್ನು ನಾವು ಯಾವ ರೀತಿ ವ್ಯಕ್ತಪಡಿಸಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ದೇವೆ ಮಕ್ಕಳೇ. ಮಕ್ಕಳೇ, ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಎಂಬುದಾಗಿ ಅಲ್ಲಿ ಮೂರನೇ ಲೆಕ್ಕವನ್ನು ಕೊಟ್ಟಿರೋದನ್ನು ನಾವು ನೋಡಿದ್ವಿ ಮಕ್ಕಳೇ. ಬಿಡಿ ಸ್ಥಾನದಲ್ಲಿ ಐದಿದೆ, ಐದರಿಂದ ನಾವು ಏನು ಮಾಡೋಣ, ಅಪವರ್ತಿಸ್ತಾ ಹೋಗೋಣ. ಐದು ಏಳೇ ಮೂವತ್ತೈದು, ಒಂದು ದಶಕ ಇತ್ತು, ಹನ್ನೆರಡು ಆಯ್ತು, ಒಂದು ಉಳ್ಕಂತು ಹನ್ನೆರಡು ಆಯಿತು, ಐದೆರಡಲೆ ಹತ್ತು, ಐದೈದಲೆ ಇಪ್ಪತ್ತೈದು.
ಪುನಃ ಐದರಿಂದ ನಾವು ತೆಗೆದುಕೊಂಡಾಗ ಐದೊಂದಲೇ ಐದು, ಐದೊಂದಲೇ ಐದು, ಎಷ್ಟು ಉಳ್ಕಂತು? ಇನ್ನು ಎರಡು ಉಳ್ಕಂತು, ಇಪ್ಪತ್ತೆರಡು ಆಯಿತು ಅಲ್ಲಿ. ಆದರೆ ಐದು ನಾಲ್ಕಲೆ ಇಪ್ಪತ್ತು ಅಂತ ತೆಗೆದುಕೊಳ್ತೀವಿ. ಆಮೇಲೆ ಐದೈದಲೇ ಇಪ್ಪತ್ತೈದು. ಪುನಃ ಬಿಡಿ ಸ್ಥಾನದಲ್ಲಿ ಐದು ಇರೋದ್ರಿಂದ ನಾವು ಐದರಿಂದ ತೆಗೆದುಕೊಂಡ್ರೆ ಐದೆರಡಲೇ ಹತ್ತು, ಐದು ಮೂರಲೆ ಹದಿನೈದು ಜಾಸ್ತಿ ಆಗುತ್ತೆ. ಐದೆರಡಲೆ ಹತ್ತನ್ನು ತೆಗೆದುಕೊಳ್ತೀವಿ. ಹತ್ತು ತೆಗೆದುಕೊಂಡ್ರೆ ನಾಲ್ಕು ಉಳಿತು, ನಲವತ್ತೈದು ಆಯಿತು. ಐದು ಒಂಬತ್ತಲೇ ನಲವತ್ತೈದು. ಹಾಗಾಗಿ ನಾವು ಈ ಒಂದು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಅವಿಭಾಜ್ಯ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದಾದರೆ ಮಕ್ಕಳೇ ಮಕ್ಕಳೇ ಐದು ಏಳಲೆ ಮೂವತ್ತೈದು, ಮೂರು ಉಳ್ಕಂತು ಮೂವತ್ತೆರಡಾಯಿತು. ಹಾಗಾಗಿ ಮೂವತ್ತೆರಡಾದರೆ ಇಲ್ಲಿ ಐದು ಏಳಲೆ ಐದು ಆರಲೆ ಮೂವತ್ತು, ಐದೈದಲೆ ಇಪ್ಪತ್ತೈದು, ಐದು ಏಳಲೆ ಮೂವತ್ತೈದು, ಮೂರು ಉಳ್ಕಂತು ಮೂವತ್ತೆರಡಾಯಿತು. ಮೂವತ್ತೆರಡಾದರೆ ಐದು ಆರಲೆ ಮೂವತ್ತಾಗುತ್ತೆ. ಹಾಗಾದರೆ ಇನ್ನು ಉಳ್ಕೊಂಡಂಥದ್ದು ಎರಡು, ಐದು ಐದೈದಲೆ ಇಪ್ಪತ್ತೈದು ಅಂತಾಯಿತು. ನೆಕ್ಸ್ಟು ಐದೊಂದಲೇ ಐದು, ಐದೈದಲೆ ಇಪ್ಪತ್ತೈದು, ಏಕೆಂದರೆ ಇಲ್ಲಿ ಎರಡು ಐದೊಂದಲೇ ಐದು, ಎರಡು ಉಳ್ಕಂತು ಇಪ್ಪತ್ತಾರಾಯಿತು. ಐದೈದಲೆ ಇಪ್ಪತ್ತೈದು, ಐದು ಮೂರಲೆ ಹದಿನೈದು. ಪುನಃ ಇಲ್ಲಿ ಐದು ಮೂರು ಎಂಟು ಒಂದು ಒಂಬತ್ತು, ಇದು ಮೂರರಿಂದ ಭಾಗ ಆಗುತ್ತೆ. ಇದು ಮೂರೈದಲೆ ಹದಿನೈದು, ಮೂರೊಂದಲೆ ಮೂರು, ಹದಿನೇಳು ಮೂರಲೆ ಐವತ್ತೊಂದು, ಹಾಗಾಗಿ ಮೂರು ಇಂಟು ಹದಿನೇಳು. ಹಾಗಾಗಿ ನಾವು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಯಾವ ರೀತಿ ವ್ಯಕ್ತಪಡಿಸುವುದು ಮಕ್ಕಳೇ? ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು is equal to ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು is equal to ಐದರ ವರ್ಗ, ಐದು ಎರಡು ಬಾರಿ ಪುನರಾವರ್ತನೆ ಆಗಿದೆ, ಮೂರು ಎರಡು ಬಾರಿ ಪುನರಾವರ್ತನೆ ಆಗಿದೆ, ಇಂಟು ಹದಿನೇಳು ಎಂಬುದಾಗಿ ವ್ಯಕ್ತಪಡಿಸಬಹುದು. ಮಕ್ಕಳೇ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಾಸಾಹ ಮತ್ತು ಮಾಸಾಹಗಳನ್ನು ಕಂಡುಹಿಡಿದು ಲಾಸಾಹ ಇಂಟು ಮಾಸಾಹ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿದೆಯೇ ಎಂಬುದನ್ನು ತಾಳೆ ನೋಡಿ. ಹಾಗಾದರೆ ಮಕ್ಕಳೇ, ನಾವು ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಇದಕ್ಕೆ ಮಾಸಾಹ ಕಂಡುಹಿಡಿಯೋಣ ಮತ್ತು ಲಾಸಾಹ ಕಂಡುಹಿಡಿದು ಲಾಸಾಹ ಇಂಟು ಮಾಸಾಹ ಗುಣಿಸಿದಾಗ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿದೆಯೇ ಪರೀಕ್ಷೆ ಮಾಡೋಣವೇ ಮಕ್ಕಳೇ. ಹಾಗಾದರೆ ಕೊಟ್ಟಿರ್ತಕ್ಕಂಥ ಒಂದು ಲೆಕ್ಕದಲ್ಲಿ ನೋಡಿ, ಇಪ್ಪತ್ತಾರಕ್ಕೆ ನಾವು ಮಾಸ ಕಂಡುಹಿಡಿಯೋಣ. ಇಪ್ಪತ್ತಾರಕ್ಕೆ ಮಾಸ ಕಂಡುಹಿಡಿಬೇಕು ಅಂದರೆ ಅದನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಇಪ್ಪತ್ತಾರನ್ನು ಬರೆಯೋದಾದರೆ ಇಪ್ಪತ್ತಾರನ್ನು ನಾವೇನಂತ ಬರೀಬೋದು? ಎರಡೊಂದಲೇ ಎರಡು, ಎರಡು ಮೂರಲೆ ಆರು. ಹಾಗಾಗಿ ಇಪ್ಪತ್ತಾರು is equal to ಇದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂದರೆ ಇಪ್ಪತ್ತಾರು ಅಂತಕ್ಕಂಥದ್ದು ಯಾವುದಕ್ಕೆ ಸಮ ಅಂದರೆ ಎರಡು ಇಂಟು ಹದಿಮೂರಕ್ಕೆ ಸಮ.
ಅದೇ ರೀತಿ ನಾವು ಮಕ್ಕಳೇ ತೊಂಬತ್ತೊಂದನ್ನು ನಾವು ತೆಗೆದುಕೊಳ್ಳೋದಾದರೆ ಈ ತೊಂಬತ್ತೊಂದು ಅಂತಕ್ಕಂಥದ್ದು ಹದಿಮೂರು ಮತ್ತು ಏಳರ ಗುಣಲಬ್ಧವಾಗಿದೆ. ಹಾಗಾದರೆ ಹದಿಮೂರು ಮತ್ತು ಅಂದರೆ ತೊಂಬತ್ತೊಂದು is equal to ಏಳು ಇಂಟು ಹದಿಮೂರು ಅಂತ ಬರಿತೀವಿ. ಹಾಗಾದರೆ ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಮಾಸ ಆ ನೋಡಿದರೆ ನಾವು ಇಪ್ಪತ್ತಾರು ಕಮ ತೊಂಬತ್ತೊಂದು ಗಳ ಮಾಸ ಆ ಎಷ್ಟು ಅಂದರೆ ಎರಡರಲ್ಲೂ ಸಾಮಾನ್ಯವಾಗಿರ್ತಕ್ಕಂಥ ಸಂಖ್ಯೆ ಹದಿಮೂರು. ಹಾಗಾದರೆ ಮಕ್ಕಳೇ, ನಾವಿಲ್ಲಿ ಮಾಸ ಹದಿಮೂರು ಅಂತ ಕಂಡುಹಿಡಿದ್ವಿ. ಹಾಗಾದರೆ ಇವುಗಳಿಂದ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಲಾಸ ಆ ನೋಡುವುದಾದರೆ ಲಾಸ ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು ಹದಿಮೂರು ಮತ್ತು ಸಾಮಾನ್ಯವಾಗಿಲ್ಲದಂಥ ಸಂಖ್ಯೆಗಳು ಎರಡು ಮತ್ತು ಏಳು. ಹಾಗಾಗಿ ಅವೆಲ್ಲವುಗಳ ಗುಣಲಬ್ಧ ಎರಡು ಇಂಟು ಏಳು ಅಂತ ಆಯಿತು. ಅಲ್ಲಿಗೆ ನಾವು ಹದಿಮೂರು ಇಂಟು ಏಳೆರಡಲೆ ಹದಿನಾಲ್ಕು. ಹಾಗಾದರೆ ಇವುಗಳ ಗುಣಲಬ್ಧ ನೂರ ಐವತ್ತು ಹದಿನಾಲ್ಕು ಮೂರಲೆ ನಲವ ಹದಿನಾಲ್ಕು ಮೂರಲೆ ನಲವತ್ತೆರಡು ನಾಲ್ಕು ದಶಕ. ಹಾಗಾಗಿ ಹದಿನಾಲ್ಕು ಒಂದಲೇ ಹದಿನಾಲ್ಕು, ನಾಲ್ಕು ಹದಿನೆಂಟು. ಮಾಸಾಅ ಮತ್ತು ಲಾಸಾಅಗಳ ಗುಣಲಬ್ಧ ಇಲ್ಲಿ ಮಾಸಾಅ ಇಂಟು ಲಾಸಾಅ ಮಾಡಿದಾಗ ಮಾಸ ಕಂಡುಹಿಡಿದಿದ್ವಿ ಮತ್ತು ಮಾಸ ಇಂಟು ಲಾಸ ಇವುಗಳ ಗುಣಲಬ್ಧ ಮಕ್ಕಳೇ ನಮಗೆ ಬಂದಂಥ ಮಾಸ ಎಷ್ಟು ಬಂದಿತ್ತು ನೋಡಿ ಮಕ್ಕಳೇ, ಮಾಸ ಹದಿಮೂರು ಬಂದಿತ್ತು, ಲಾಸ ನೂರ ಎಂಬತ್ತೆರಡು ಇದೆ. ಹಾಗಾದರೆ ಹದಿಮೂರು ಮತ್ತು ನೂರ ಎಂಬತ್ತೆರಡು, ಹದಿಮೂರು ಇಂಟು ನೂರ ಎಂಬತ್ತೆರಡನ್ನು ನಾವು ತೆಗೆದುಕೊಂಡ್ರೆ ಹದಿಮೂರು ಇಂಟು ನೂರ ಎಂಬತ್ತೆರಡು ಇವುಗಳ ಗುಣಲಬ್ಧ ಗುಣಿಸಿ ನೋಡಿದಾಗ ಎರಡು ಸಾವಿರದ ಮುನ್ನೂರ ಅರವತ್ತಾರು ಆಗುತ್ತದೆ. ಅದೇ ರೀತಿ ಕೊಟ್ಟಿರ್ತಕ್ಕಂಥ ನಾವು ತೆಗೆದುಕೊಂಡಂಥ ಸಂಖ್ಯೆಗಳು ಇವು ಮಾಸ ಮತ್ತು ಲಾಸ ಆಯಿತು. ನಾವು ತೆಗೆದುಕೊಂಡಿರ್ತಕ್ಕ ಅಲ್ಲಿ ಲಾಸ ಮತ್ತು ಮಾಸ ಕಂಡುಹಿಡಿಯಲು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ನಾವು ನೋಡಿದಾಗ ಎಷ್ಟು ನೋಡಿ ಮಕ್ಕಳೇ, ಇಪ್ಪತ್ತಾರು ಮತ್ತು ತೊಂಬತ್ತೊಂದು. ಹಾಗಾದರೆ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಗುಣಲಬ್ಧವನ್ನು ಮಾಡಿದಾಗಲೂ ಸಹ ನಮಗೆ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಗುಣಲಬ್ಧ ಇಪ್ಪತ್ತಾರು ಇಂಟು ತೊಂಬತ್ತೊಂದು ಇವುಗಳ ಗುಣಲಬ್ಧವೂ ಸಹ ಎರಡು ಸಾವಿರದ ಮುನ್ನೂರ ಅರವತ್ತಾರು ಬರುತ್ತದೆ. ಹಾಗಾಗಿ ನಾವು ಮಾಸ ಇಂಟು ಲಾಸಾಗಳ ಗುಣಲಬ್ಧ ಅಂದರೆ ಈ ಮಾಸ ಇಂಟು ಲಾಸವನ್ನು ನಾವು ಎ ಇಲ್ಲಿ ಮಾಸವನ್ನು ಎಚ್ ಎಂಬುದಾಗಿಯೂ ಲಾಸವನ್ನು ಎಲ್ ಎಂಬುದಾಗಿಯೂ ತಿಳಿದುಕೊಂಡ್ರೆ ಈ ಸಂಖ್ಯೆ ಇಪ್ಪತ್ತಾರನ್ನು ಎ ಎಂಬುದಾಗಿಯೂ ತೊಂಬತ್ತೊಂದನ್ನು ಬಿ ಎಂಬುದಾಗಿಯೂ ನಾವು ತಿಳ್ಕೊಂಡ್ರೆ ನಮಗೆ ಬರ್ತಕ್ಕಂಥ ಉತ್ತರ ಏನು ಅಂದರೆ H into L is equal to H ಮತ್ತು ಎಲ್ಗಳನ್ನು ಗುಣಿಸಿದಾಗ ಅಂದರೆ ಮಾಸ ಲಾಸ ಗುಣಿಸಿದಾಗ ಆ ಸಂಖ್ಯೆಗಳು ಕೊಟ್ಟಿರತಕ್ಕಂಥ ಸಂಖ್ಯೆಗಳ ಗುಣಲಬ್ಧ ಎ ಇಂಟು ಬಿಗೆ ಸಮನಾಗಿರುತ್ತದೆ ಎಂದು ಹೇಳಬಹುದು ಮಕ್ಕಳೇ. ಮಕ್ಕಳೇ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುವ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆ ಅಂತ ಕರೆದರೆ, ಒಂದು ಸಂಖ್ಯೆಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ಅಭಾಗಲಬ್ಧ ಸಂಖ್ಯೆ ಎನ್ನುತ್ತಾರೆ. ಹಾಗೂ ಇಲ್ಲಿ ಪಿ ಮತ್ತು ಕ್ಯೂ ನಾ ಬಿಲಾಂಗ್ಸ್ ಟು ಝಡ್ ಆಗಿರುತ್ತೆ ಮತ್ತು Q is not equal to zero ಆಗಿರುತ್ತೆ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಅನ್ನು ಎ ಸ್ಕ್ವೇರ್ನಿಂದ ಭಾಗಿಸಿದರೆ ಆಗ ಪಿ ಯು ಎ ಅನ್ನು ಭಾಗಿಸುತ್ತದೆ. ಇಲ್ಲಿ ಎ ಒಂದು ಧನಪೂರ್ಣಾಂಕವಾಗಿದೆ. ಇಂತಹ ಒಂದು ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಾವು ಕೆಲವು ಅನ್ವಯಿಕ ಸಮಸ್ಯೆಯನ್ನು ಬಿಡಿಸೋಣವೇ ಮಕ್ಕಳೇ. ಮಕ್ಕಳೇ, ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಂತಹ ಸಂಖ್ಯೆಗಳನ್ನು, ಇಂತಹ ಸಮಸ್ಯೆಗಳನ್ನು ನಮಗೆ ಕೊಟ್ಟಾಗ ನಾವು ಕೊಟ್ಟಿರ್ತಕ್ಕಂಥ ಸಂಖ್ಯೆ ರೂಟ್ ಮೂರು ನಾವು ಅದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕು. ಆದರೆ ಭಾಗಲಬ್ಧ ಸಂಖ್ಯೆಯಾಗಿರಲಿ ಅಂತ ಇಟ್ಕೊಳ್ಳೋಣ. ಮೊದಲಿಗೆ ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಳ್ಳೋಣ. ನಾವು ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಂಡ ತಕ್ಷಣ ನಮಗೆ ಗೊತ್ತಾಗ್ತಕ್ಕಂಥದ್ದು ಏನು ಅಂದರೆ, ಭಾಗಲಬ್ಧ ಸಂಖ್ಯೆಗಳು ಯಾವಾಗಲೂ ಕೂಡ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಹಾಗಾಗಿ ರೂಟ್ ಮೂರು is equal to P by Q, ಅದಕ್ಕೆ P comma Q belongs to Z, Q not equal to zero ಮತ್ತು P comma Q is equal to ಒಂದು. ಅಂದರೆ ಇಲ್ಲಿ ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನ ಒಂದನ್ನು ಬಿಟ್ಟು ಬೇರೆ ಯಾವ ಸಂಖ್ಯೆಯನ್ನು ಹೊಂದಿಲ್ಲ ಎಂಬುದಾಗಿ ಇರುತ್ತೆ. ಅಂದರೆ ಇಲ್ಲಿ ಪಿ ಮತ್ತು ಕ್ಯೂಗಳಿಗೆ ಒಂದು ಹೊರತು ಯಾವುದೇ ಸಾಮಾನ್ಯ ಅಪವರ್ತನ ಇರುವುದಿಲ್ಲ. ಹಾಗಾದರೆ ರೂಟ್ ಮೂರು is equal to P by Q, ಓರೆ ಗುಣಾಕಾರವನ್ನು ಮಾಡಿದರೆ ರೂಟ್ ಮೂರು Q is equal to P ಆಗುತ್ತದೆ. ಎರಡೂ ಬದಿಗೆ ವರ್ಗಗೊಳಿಸಿದಾಗ ರೂಟ್ ಮೂರು Q whole square is equal to P square ಆಗುತ್ತದೆ. ಹಾಗಾದರೆ ಮೂರು ಕ್ಯೂ ಸ್ಕ್ವೇರ್ ವರ್ಗವನ್ನು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ ಅಲ್ಲಿ ಉಳ್ಕೊಂತಕ್ಕಂಥದ್ದು ಮೂರು Q square is equal to P square ಆಗಿರುತ್ತದೆ. ಹಾಗಾದರೆ ಮೂರು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಹಾಗಾಗಿ ಮೂರು ಪಿ ಸ್ಕ್ವೇರನ್ನು ಭಾಗಿಸೋದಾದರೆ ಮೂರು ಪಿಯನ್ನು ಕೂಡ ಭಾಗಿಸುತ್ತದೆ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಈಗ ತಾನೇ ಒಂದು ಪ್ರಮೇಯದ ಬಗ್ಗೆ ತಿಳ್ಕೊಂಡ್ವಿ. ಏನು ಅಂದರೆ, ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರನ್ನು ಭಾಗಿಸಿದರೆ ಆಗ ಪಿ ಯು ಎಯನ್ನು ಭಾಗಿಸುತ್ತದೆ. ಆದ್ದರಿಂದ ಇಲ್ಲಿ ಮೂರು ಎಂಬುದು ಪಿ ಸ್ಕ್ವೇರನ್ನು ಭಾಗಿಸಿದಾಗ ಮೂರು ಪಿ ಸ್ಕ್ವೇರನ್ನು ಸಹ ಭಾಗಿಸುತ್ತದೆ ಎಂಬುದಾಗಿ ತಿಳ್ಕೊಂಡ್ವಿ. ಆದ್ದರಿಂದ ನಾವು ಪಿ is equal to ಮೂರು ಎಂ ಅಂತ ಇಟ್ಕೊಳ್ಳೋಣ, ಮೂರರಿಂದ ಭಾಗವಾಗ್ತಕ್ಕಂಥ ಸಂಖ್ಯೆ ಅಂತ ಅರ್ಥ ಅಲ್ಲಿ. ಹಾಗಾದರೆ ಮೂರು Q square is equal to ಸಮೀಕರಣ ಒಂದಕ್ಕೆ ಆದೇಶ ಮಾಡೋದಾದರೆ ಪಿಯನ್ನು ಅಲ್ಲಿ ನಾವು ಮೂರು M whole square, P is equal to ಮೂರು ಎಂ ಅಂತ ಇಟ್ಕೊಂಡಿದ್ದೀವಿ. ಹಾಗಾಗಿ ಸಮೀಕರಣ ಒಂದಕ್ಕೆ ಆದೇಶ ಮಾಡಿದರೆ ಪಿ ಸ್ಕ್ವೇರ್ ಅಂತಿದೆ. ಹಾಗಾಗಿ ನಾವು ಪಿ ಬೆಲೆ ಮೂರು ಎಂ ಅಂತ ಇಟ್ಕೊಂಡಿದ್ರಿಂದ ಮೂರು ಎಂ ಹೋಲ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಈಗ ಮೂರು Q square is equal to ಒಂಬತ್ತು ಎಂ ಸ್ಕ್ವೇರ್ ಆಗುತ್ತದೆ. ಹಾಗಾಗಿ Q square is equal to ಮೂರು ಎಂ ಸ್ಕ್ವೇರ್ ಅಂತಾಗುತ್ತೆ. ಮೂರು ಕ್ಯೂ ಸ್ಕ್ವೇರನ್ನೂ ಭಾಗಿಸುತ್ತದೆ, ಮೂರು ಕ್ಯೂ ಅನ್ನೂ ಭಾಗಿಸುತ್ತದೆ. ಆದ್ದರಿಂದ ಮೂರು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಸಾಮಾನ್ಯ ನಾವೇನಂತ ತಗೊಂಡಿದ್ವಿ ಮೊದಲು, ಪಿ ಮತ್ತು ಕ್ಯೂಗಳು ಇಲ್ಲಿ ಒಂದನ್ನು ಬಿಟ್ಟು ಯಾವುದೇ ಸಾಮಾನ್ಯ ಅಪವರ್ತನ, ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಹೊಂದಿರುವುದಿಲ್ಲ ಅಂತ ಹೇಳಿದ್ವಿ. ಆದರೆ ನಮ್ಮ ಊಹೆ ತಪ್ಪಾಯಿತು. ಇಲ್ಲೇನಂತಾಯಿತು, ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನವನ್ನು ಹೊಂದಿವೆ ಅಂತಾಯಿತು. ಆದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ರೂಟ್ ಮೂರು ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ಬೋದು ಮಕ್ಕಳೇ. ಹಾಗಾಗಿ ರೂಟ್ ಮೂರು ಒಂದು ಭಾಗ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಂತ ನಾವು ಇಟ್ಕೊಂಡಂಥ ಊಹೆ ತಪ್ಪು. ಆದ್ದರಿಂದ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾವು ಹೇಳ್ಬಹುದು. ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮಕ್ಕಳೇ, ಮೂರು ಪ್ಲಸ್ ಎರಡು ರೂಟ್ ಐದನ್ನು ತೆಗೆದುಕೊಳ್ಳೋಣ. ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಿಳ್ಕೊಂಡ್ರೆ, ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರುತ್ತದೆ? ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆದ್ದರಿಂದ ಇದನ್ನು ಪಿ ಬೈ ಕ್ಯೂ ಅಂತ ಬರ್ಕೊಳ್ಳೋಣ ಮಕ್ಕಳೇ, ಯಾಕೆ ನಾವು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಂಡಿದ್ದೀವಿ. ಹಾಗಾದರೆ ನಮಗೆ ಎರಡು ರೂಟ್ ಐದು ಎರಡು ರೂಟ್ ಐದು is equal to P by Q plus ಮೂರು ಈ ಕಡೆಗೆ ಬಂದರೆ ಏನಾಯಿತು, ಮೈನಸ್ ಮೂರು. ಹಾಗಾದರೆ ಎರಡು ರೂಟ್ ಐದು ಎರಡು ರೂಟ್ ಐದು is equal to, ಇದಕ್ಕೆ ಕ್ಯೂ ಅನ್ನು ನಾವು ಲಾಸ ತೆಗೆದುಕೊಂಡ್ರೆ Q is equal to P minus ಮೂರು ಕ್ಯೂ. ಇಲ್ಲಿ ಎರಡು ರೂಟ್ ಐದು is equal to P minus ಮೂರು ಕ್ಯೂ ಬೈ ಕ್ಯೂ ಆದರೆ ಆ ಗುಣಿಸು ಎರಡು ಆ ಕಡೆಗೆ ಹೋದಾಗ ಭಾಗಿಸು ಎರಡಾಗುತ್ತೆ. ಹಾಗಾಗಿ ರೂಟ್ ಐದು is equal to P minus ಮೂರು ಕ್ಯೂ ಬೈ ಎರಡು Q, P minus P minus P minus ಮೂರು Q divided by P minus Is equal to ಅಂದರೆ ರೂಟ್ ಐದು is equal to P minus ಮೂರು ಕ್ಯೂ ಡಿವೈಡೆಡ್ ಬೈ ಎರಡು ಕ್ಯೂ ಎಂಬುದಾಗಿ ಆಯಿತು. ಮಕ್ಕಳಲ್ಲಿ ನೀವು ಗಮನಿಸಿ, ಇಲ್ಲಿರ್ತಕ್ಕಂಥ ಎರಡು ಛೇದಕ್ಕೆ ಹೋಗಿದೆ. ಹಾಗಾಗಿ ರೂಟ್ ಐದು is equal to P minus ಮೂರು ಕ್ಯೂ ಡಿವೈಡೆಡ್ ಬೈ ಎರಡು ಕ್ಯೂ, ಪಿ ಮೈನಸ್ ಮೂರು ಕ್ಯೂ ಡಿವೈಡೆಡ್ ಬೈ ಎರಡು ಕ್ಯೂ ಅಂತಾಯಿತು. ಹಾಗಾದರೆ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಇಲ್ಲಿ ಇರ್ತಕ್ಕಂಥ ನೋಡಿ, ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಈ ಕಡೆ ಇರ್ತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ದರಿಂದ ಇದು ವೈರುಧ್ಯವನ್ನು ವ್ಯಕ್ತಪಡಿಸುತ್ತದೆ. ಆದ್ದರಿಂದ ರೂಟ್ ಐದು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ರೂಟ್ ಐದು ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು ಮಕ್ಕಳೇ ನಾವಿಲ್ಲಿ. ಆದ್ದರಿಂದ ನಾವಿಲ್ಲಿ ಈ ಸಮೀಕರಣ ಇದನ್ನು ಒಂದು ಅಂತ ತೆಗೆದುಕೊಂಡ್ರೆ ರೂಟ್ ಐದು ರೂಟ್ ಇಲ್ಲಿ ಪಿ ಮೈನಸ್ ಪಿ ಮೈನಸ್ ಮೂರು ಕ್ಯೂ ಡಿವೈಡೆಡ್ ಬೈ ಎರಡು ಕ್ಯೂ ಇದು ಭಾಗಲಬ್ಧ. ಆದರೆ ಆದರೆ ರೂಟ್ ಐದು ಭಾಗಲಬ್ಧವಾಗಲು ಸಾಧ್ಯವಿಲ್ಲ. ಭಾಗಲಬ್ಧ ಎಂಬುದು ಎಂಬುದು ವಿರೋಧ ವ್ಯಕ್ತಪಡಿಸುತ್ತದೆ. ವಿರೋಧ ವ್ಯಕ್ತಪಡಿಸುತ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪು. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಯಾವುದು? ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ನಾವು ಮೊದಲಿಗೆ ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಂಡಂಥ ಊಹೆ ತಪ್ಪಾಗಿದೆ. ಹಾಗಾಗಿ ಮೂರು ಪ್ಲಸ್ ಎರಡು ರೂಟ್ ಐದು ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಮಕ್ಕಳೇ. ಭಾಗಲಬ್ಧ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ವಿಸ್ತರಣೆಗಳ ಪುನರಾವಲೋಕನ. ಎಕ್ಸ್ ಎಂಬುದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆಗ ಎಕ್ಸ್ ಅನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಮತ್ತು ಕ್ಯೂನ ಅವಿಭಾಜ್ಯ ಅಪವರ್ತನಗಳು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿರುತ್ತವೆ. ಮಕ್ಕಳೇ, ಇಲ್ಲಿ ಎಲ್ ಎನ್ ಮತ್ತು ಎಂಗಳು ಋಣಾತ್ಮಕವಲ್ಲದ ಪೂರ್ಣಾಂಕಗಳಾಗಿವೆ. X is equal to P by Q ಎಂಬುದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ಇಲ್ಲಿ ಕ್ಯೂನ ಅವಿಭಾಜ್ಯ ಅಪವರ್ತನಗಳು ಕ್ಯೂ ಕ್ಯೂ ಕ್ಯೂನ ಅವಿಭಾಜ್ಯ ಅವಿಭಾಜ್ಯ ಕ್ಯೂ ಅಪವರ್ತನಗಳು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿದ್ದು ಎನ್ ಮತ್ತು ಎಂಗಳು ಋಣಾತ್ಮಕವಲ್ಲದ ಪೂರ್ಣಾಂಕಗಳು. ಆಗ ಎಕ್ಸ್ ಎಂಬುದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತದೆ.
X is equal to P by Q ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಕ್ಯೂನ ಅವಿಭಾಜ್ಯ ಅಪವರ್ತನಗಳು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿ ಇಲ್ಲದೆ ಎನ್ ಮತ್ತು ಎಂಗಳು ಋಣಾತ್ಮಕವಲ್ಲದ ಪೂರ್ಣಾಂಕಗಳಾಗಿದ್ದರೆ ಆಗ ಎಕ್ಸ್ ಎಂಬುದು ಅಂತ್ಯಗೊಳ್ಳದೆ ಆವರ್ತವಾಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತದೆ. ಮಕ್ಕಳೇ, ಇದರ ಸಾರಾಂಶ ಇಷ್ಟೇ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿರ್ತದೆ, ಆದರೆ ಛೇದದಲ್ಲಿರ್ತಕ್ಕಂಥ ಕ್ಯೂ ಯಾವಾಗಲೂ ಕೂಡ ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿದ್ದರೆ ಅದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತದೆ. ಕ್ಯೂ ಒಂದು ಪಕ್ಷ ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿ ಇಲ್ಲ ಅಂದರೆ ಅದು ಆವರ್ತವಾಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತದೆ. ಮಕ್ಕಳೇ, ಹಾಗಾದರೆ ಇಂಥ ಒಂದು ಸಮಸ್ಯೆಯನ್ನು ನಾವೀಗ ಬಿಡಿಸೋಣವೇ? ಉದಾಹರಣೆಗೆ ಒಂದು ಸಮಸ್ಯೆಯನ್ನು ನಾವಿಲ್ಲಿ ಬಿಡಿಸೋದಾದರೆ ಹದಿಮೂರು ಡಿವೈಡೆಡ್ ಬೈ ಮೂರು ಸಾವಿರದ ನೂರ ಇಪ್ಪತ್ತೈದು ಮೂರು ಸಾವಿರದ ನೂರ ಇಪ್ಪತ್ತೈದು ಹದಿಮೂರು ಬೈ ಮೂರು ಸಾವಿರದ ನೂರ ಇಪ್ಪತ್ತೈದು ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆಯೋ ಅಥವಾ ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆಯೋ ಎಂಬುದನ್ನು ನಾವು ಪತ್ತೆ ಹಚ್ಚಬೇಕು. ಹದಿಮೂರು ಬೈ ಮೂರು ಸಾವಿರದ ನೂರ ಇಪ್ಪತ್ತೈದು ಮೂರು ಸಾವಿರದ ನೂರ ಇಪ್ಪತ್ತೈದನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ ಅದು ಎರಡರ ಘಾತ ಎಂ ಇಂಟು ಐದರ ಘಾತ ಎನ್ ರೂಪದಲ್ಲಿ ಇದೆಯೇ ಇಲ್ಲವೇ ಅಂತ ಪರೀಕ್ಷೆ ಮಾಡೋಣ ಮಕ್ಕಳೇ. ಬಿಡಿ ಸ್ಥಾನದಲ್ಲಿ ಐದರಿಂದ ಐದರಿಂದ ಭಾಗ ಆಗುತ್ತೆ. ಐದು ಆರಲೆ ಮೂವತ್ತು, ಒಂದುಳಿತು ಹನ್ನೆರಡಾಯಿತು, ಐದೆರಡಲೆ ಹತ್ತು, ಐದೈದಲೆ ಇಪ್ಪತ್ತೈದು. ಪುನಃ ಈಗ ಐದು ಬಿಡಿ ಸ್ಥಾನದಲ್ಲಿರೋದ್ರಿಂದ ಐದು ಒಂದಲೇ ಐದು ಮತ್ತು ಒಂದುಳಿತು ಹನ್ನೆರಡಾಯಿತು, ಐದೆರಡಲೆ ಹತ್ತು, ಐದೈದಲೆ ಇಪ್ಪತ್ತೈದು. ಪುನಃ ನಾವು ಐದರಿಂದ ಮಾಡೋದಾದರೆ ಐದೆರಡಲೆ ಹತ್ತು, ಐದೈದಲೆ ಇಪ್ಪತ್ತೈದು, ನೆಕ್ಸ್ಟ್ ಐದೈದಲೆ ಇಪ್ಪತ್ತೈದು. ಹಾಗಾಗಿ ನಾವಿಲ್ಲಿ ಹದಿಮೂರನ್ನು ಹದಿಮೂರು ಡಿವೈಡೆಡ್ ಬೈ ಏನಂತ ಬರಿಬೋದು? ಒಂದು ಎರಡು ಮೂರು ನಾಲ್ಕು ಐದು, ಐದರ ಘಾತ ಐದು. ಇಲ್ಲಿ ಎರಡರ ಘಾತ ಇಲ್ಲ ಅಂದರೂ ಸಹ ನಾವೇನಂತ ಬರ್ಕೋಬೋದು? ಎರಡರ ಘಾತ ಸೊನ್ನೆ ಅಂತ ಬರ್ಕೊಳ್ಬೋದು. ಅದೇ ಬೇರೆ ಸಂಖ್ಯೆ ಇದ್ದರೆ ಇದು ಆ ರೂಪದಲ್ಲಿ ಇಲ್ಲ ಅಂತ ಹೇಳ್ಬೋದು. ಆದರೆ ಎರಡರ ಘಾತ ಇಲ್ಲ ಅಂತಂದ್ರೂ ಕೂಡ ಎರಡರ ಘಾತ ಸೊನ್ನೆ ಅಂತ ಬರ್ಕೊಂಡ್ವಿ. ಮತ್ತು ಐದರ ಘಾತ ಮೂರು ಎರಡು ಐದಿದೆ, ಹಾಗಾಗಿ ಐದರ ಘಾತ ಐದು. ಆದ್ದರಿಂದ ಇಲ್ಲಿ ಛೇದವು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿರೋದ್ರಿಂದ ಇದು ಆವರ್ತಗೊಳ್ಳುವ ಸಾರಿ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದಾಗಿ ಹೇಳ್ಬೋದು ಮಕ್ಕಳೇ. ಮಕ್ಕಳೇ, ಈ ಸಮಸ್ಯೆಯನ್ನು ನೋಡಿ. ಇಪ್ಪತ್ತ್ಮೂರು ಬೈ ಎರಡರ ಘಾತ ಮೂರು ಇಂಟು ಐದರ ಘಾತ ಮೂರು. ನಾವು ಎರಡರ ಘಾತ ಮೂರು ಇಂಟು ಐದರ ಘಾತ ಮೂರು ಅಂದರೆ ಒಂದು ಸಾವಿರ ಆಗುತ್ತಲ್ಲಿ. ಏಕೆಂದರೆ ಎಂಟು ಎಂಟು ಇಂಟು ನೂರ ಇಪ್ಪತ್ತೈದು ಒಂದು ಸಾವಿರ ಆಯಿತು. ಝೀರೋ ಪಾಯಿಂಟ್ ಒಂದು ಒಂದು ಐದು ಅಂತ ಬಂತು ಅಂದರೆ ಅಂತ್ಯಗೊಳ್ಳುವ ಆವರ್ತ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಆರು ಬೈ ಹದಿನೈದು ಅಂತಕ್ಕಂಥದ್ದನ್ನು ನಾವು ವಿಸ್ತರಿಸುವ ರೂಪದಲ್ಲಿ ಬರೆದಾಗ ಅಲ್ಲಿ ಆರನ್ನ ಎರಡು ಇಂಟು ಮೂರು ಅಂತ ಬರಿಬೋದು, ಹದಿನೈದನ್ನು ಐದು ಇಂಟು ಮೂರು ಅಂತ ಬರಿಬೋದು. ಹಾಗಾಗಿ ಅಥವಾ ಇದನ್ನು ಇನ್ನೂ ಸುಲಭ ರೂಪಕ್ಕೆ ತರೋದಾದರೆ ಎರಡೆರಡಲೆ ನಾಲ್ಕು, ಸಾರಿ ಎರಡು ಮೂ ಇಲ್ಲಿ ಮೂರರಿಂದ ಭಾಗಿಸಿದಾಗ ಮೂರೆರಡ ಆರು ಮತ್ತು ಮೂರೈದಲೇ ಹದಿನೈದು ಅಂತಾಗುತ್ತೆ. ಇದನ್ನು ನಾವು ಸುಲಭ ರೂಪಕ್ಕೆ ತಂದರೆ ಸೊನ್ನೆ ಪಾಯಿಂಟ್ ನಾಲ್ಕು ಆಗುತ್ತೆ. ಹಾಗಾಗಿ ಇದು ಕೂಡ ಅಂತ್ಯಗೊಳ್ಳುವ ಆವರ್ತ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಮೂವತ್ತೈದು ಬೈ ಐವತ್ತು ಅಂತಕ್ಕಂಥದ್ದು ಇಲ್ಲಿ ಅದು ಸಹ ಐವತ್ತನ್ನು ಐದು ಇಂಟು ಹತ್ತು ಅಂತ ಬರಿತೀವಿ. ಈ ಐವತ್ತನ್ನು ಸಾರಿ ಇದನ್ನು ಸುಲಭ ರೂಪಕ್ಕೆ ತಂದರೆ ಐದು ಏಳೇ ಮೂವತ್ತೈದು, ಐದು ಹತ್ತಲೇ ಐವತ್ತು, ಛೇದದಲ್ಲಿರ್ತಕ್ಕಂಥ ಹತ್ತನ್ನು ಐದು ಇಂಟು ಎರಡು ಅಂತ ಬರಿಬೋದು. ಅಂದರೆ ಐದರ ಘಾತ ಎಮ್, ಎರಡರ ಘಾತ ಎನ್ ಇಂಟು ಐದರ ಘಾತ ಎಮ್ ರೂಪದಲ್ಲಿದೆ. ಏಳು ಬೈ ಹತ್ತು ಅಂದರೆ ಸೊನ್ನೆ ಪಾಯಿಂಟ್ ಏಳು ಆಗುತ್ತೆ. ಅಂದರೆ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದಾಗಿ ಹೇಳ್ಬೋದು. ಈ ರೀತಿಯಾಗಿ ನಾವು ಚೇ ಪಿ ಬೈ ಕ್ಯೂ ರೂಪದಲ್ಲಿದ್ದಾಗ ಕ್ಯೂ ಎಂಬುದು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿದ್ದರೆ ಅದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದಾಗಿ ನಾವು ಹೇಳ್ಬೋದು. ಮಕ್ಕಳೇ, ನಾವು ಇದುವರೆಗೂ ಕೂಡ ಅನೇಕ ಅಂಶಗಳನ್ನು ಎರಡನೇ ಅವಧಿಯಲ್ಲೂ ಸಹ ತಿಳ್ಕೊಂಡ್ವಿ. ಈ ಎಲ್ಲ ಅಂಶಗಳನ್ನು ಕೂಡ ನೀವು ಚೆನ್ನಾಗಿ ಮನನ ಮಾಡಿಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.